ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೂತನವಾಗಿ ಪ್ರಾರಂಭವಾಗಿರುವ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಎಂಬ ಫಿಲಂ ಚೇಂಬರ್ನ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಇದೇ ಏಪ್ರಿಲ್ ಹನ್ನೆರಡನೇ ತಾರೀಕು, ಅಂದರೆ ಶುಕ್ರವಾರ ಹನ್ನೆರಡು ಗಂಟೆಗೆ ತುಮಕೂರಿನ ಪತ್ರಕರ್ತರ ಭವನದಲ್ಲಿ ಏರ್ಪಾಡು ಮಾಡಿದ್ದೀವಿ. ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಅಂದರೆ ಕೆ ಎಫ್ ಎ ಇದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಂ ಎಸ್ ರವೀಂದ್ರ ಅವರ ಮುಂಚೂಣಿಯಲ್ಲಿ ಪ್ರಾರಂಭವಾಯಿತು. ನಾವು ಈ ಪ್ರೆಸ್ ಮೀಟ್ನಲ್ಲಿ ಕರ್ನಾಟಕ ಫಿಲಂ ಅಸೋಸಿಯೇಷನ್ನ ಉದ್ದೇಶಗಳೇನು, ಕಾರ್ಯಕ್ರಮಗಳೇನು, ಇದರ ರೂಪರೇಷೆಗಳೇನು ಪ್ರತಿಯೊಂದನ್ನು ತಿಳಿಸ್ಕೊಡ್ತೀವಿ. ನನ್ನ ಪ್ರಕಾರ ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಇದರಿಂದ ಹೆಚ್ಚು ಹೆಚ್ಚು ಅನುಕೂಲಗಳು ಸಿನಿಮಾ ರಂಗದ ಎಲ್ಲ ವಿಭಾಗದವರಿಗೂ ಆಗುತ್ತೆ. ಸಿನಿಮಾ ರಂಗದಲ್ಲಿ ಯಾರ್ಯಾರಿದ್ದಾರೆ, ಡೈರೆಕ್ಟರ್ಗಳಿರ್ಬೋದು, ಆ್ಯಕ್ಟರ್ಗಳಿರ್ಬೋದು, ಆ್ಯಕ್ಟ್ರೆಸ್ ಇರ್ಬೋದು, ಒಬ್ಬ ಲೈಟ್ ಬಾಯ್ ಸಹಿತ ಪ್ರತಿಯೊಬ್ಬರಿಗೂ ಇದು ಅನುಕೂಲವಾಗುತ್ತೆ. ಇದರ ಡೀಟೇಲ್ಸ್ ಎಲ್ಲ ನಾವು ಪತ್ರಕರ್ತರ ಭವನದಲ್ಲಿ ತಿಳಿಸ್ಕೊಡ್ತೀವಿ. ನಾನು ಅಂದರೆ ಡಾಕ್ಟರ್ ಎನ್ ಎನ್ ಪ್ರಹ್ಲಾದ್, ನಾನು ಈ ಕೆ ಎಫ್ ಎ ಒಬ್ಬ ಮೆಂಬರ್ ಪ್ಲಸ್ ಒಬ್ಬ ಅಡ್ವೈಸರ್. ನಾನು ಮತ್ತು K F A president M S Ravindra ಅವರ ಕಳಕಳಿಯ ಪ್ರಾರ್ಥನೆ ಏನಂದರೆ, ಈ ಒಂದು ಕೆ ಎಫ್ ಎಗೆ ಹೆಚ್ಚು ಹೆಚ್ಚು ಮೆಂಬರ್ಶಿಪ್ ಆಗೋದಕ್ಕೆ ಸ್ನೇಹಿತರುಗಳು ಬೇರೆ ಯಾರೇ ಆದರೂ ಸರಿಯೇ ಪ್ರತಿಯೊಬ್ಬರು ಬಂದು ನೋಂದಾಯಿಸ್ಕೊಳ್ಬೇಕು ಅಂತ ನಾವು ಕೇಳ್ಕೊತೇವೆ. ಈ ಒಂದು ಪ್ರೆಸ್ ಮೀಟು ಸಕ್ಸಸ್ ಆಗಲಿ ಅಂತ ಪುನಃ ನಾನು ಮತ್ತು ಎಂ ಎಸ್ ರವೀಂದ್ರ ಅವರ ಪ್ರಾರ್ಥನೆ. ಎಲ್ಲರಿಗೂ ಒಳ್ಳೆಯದಾಗಲಿ.